ಎಲ್ಲ ಕನ್ನಡದ ಮನಸ್ಸುಗಳಿಗೆ ಶರಣು ಶರಣಾಪ್ತಿಯನ್ನು ಹೇಳ್ತಾ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರೀತಿಯ ಕನ್ನಡ ಸಾಹಿತ್ಯ ಪರಿಷತ್ತು ನನ್ನ ಪ್ರೀತಿಯ ಕವಿ ರಾಷ್ಟ್ರಕವಿ ವಿಶ್ವಕವಿ ಕನ್ನಡಕ್ಕೆ ಪ್ರಥಮ ಜ್ಞಾನಪೀಠವನ್ನು ತಂದುಕೊಟ್ಟಂತ ಮಹಾಕವಿ ಜಗದ ಕವಿ ಯುಗದ ಕವಿ ಋಷಿ ಕುವೆಂಪು ಅವರ ಪ್ರಶಸ್ತಿಯನ್ನ ಸಿರಿಗನ್ನಡ ದತ್ತಿ ಪ್ರಶಸ್ತಿ ಪ್ರಧಾನವನ್ನ ನಿಮ್ಮೆಲ್ಲರ ಶಿಕ್ಷ ಶಿಷ್ಯ ಮತ್ತು ನಾನು ನಮ್ಮ ಕಾರ್ಯಕರ್ತರಿಗೆ ಹೇಳ್ತಾ ಇರ್ತೀನಿ ನಾನು ನಿಮ್ಮ ನಾಯಕ ಅಲ್ಲ ನೀವು ನಮ್ಮ ನಾಯಕರು ಅಂತೇಳಿ ಹಾಗೆ ಭಾರಿ ಪ್ರೀತಿಯಿಂದ ಕರ್ನಾಟಕದ ಜನ ನನ್ನನ್ನ ಗಮನಿಸ್ತಾರೆ ಪ್ರೀತಿಸ್ತಾರೆ ಗೌರವಿಸ್ತಾರೆ ಸ್ವಂತ ಮನೆಯ ಮಗನಂತೆ ಎಲ್ಲಿ ಹೋದ್ರೂ ಪ್ರೀತಿಯನ್ನ ತೋರಿಸ್ತಾರೆ ಅಂತ ಕೋಟಿ ಕೋಟಿ ಕನ್ನಡದ ಕುಲಕೋಟಿಗೆ ನನ್ನ ಕೋಟಿ ನಮನಗಳು ಬಂಧುಗಳೇ ಇಂಥದೊಂದು ಅದ್ಭುತವಾದಂತಹ ಅರ್ಥಪೂರ್ಣವಾದಂತ ವಿಶೇಷವಾದಂತ ನನ್ನ ಮೂವತ್ತು ಮೂವತ್ತೈದು ವರ್ಷದ ಇತಿಹಾಸದಲ್ಲಿ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತ ಬಾರಿ ಪವಿತ್ರವಾದಂತಹ ದಿನ ಅಂತ ಹೇಳಿ ನಾನಿವತ್ತು ಭಾವಿಸ್ತೀನಿ ನಾನು ಈ ಕಾರ್ಯಕ್ರಮದ ಪ್ರಶಸ್ತಿಯನ್ನ ತಗೊಳ್ಳುವಾಗ ಸುಮಾರು ಒಂದೂವರೆ ಒಂದು ವರ್ಷದಿಂದ ನಮ್ಮ ನಾಡೋಜ ಕನ್ನಡದ ಸಾಹಿತ್ಯ ಪರಿಷತ್ತಿಗೆ ಒಂದು ದೊಡ್ಡ ಮೆರಗನ್ನ ಇತಿಹಾಸವನ್ನು ತಂದಂತ ಮಹೇಶ್ ಅವರು ಅನೇಕ ಸಂದರ್ಭದಲ್ಲಿ ಪ್ರಶಸ್ತಿ ತಗೊಳ್ಳಿ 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 ಒಂದು ದಿನಾಂಕವನ್ನು ಕೊಡಿ ದಿನಾಂಕವನ್ನು ಕೊಡಿ ಅಂತ ಹೇಳಿ ನಾನು ಕೇಳ್ತಾ ಇದ್ರು ಸಹ ಈ ಪ್ರಶಸ್ತಿ ಪುರಸ್ಕರ್ ಪುರಸ್ಕರ್ನಿಂದ ದೂರ ಹೊಡಿಬೇಕು ಅಂತ ಹೇಳಿ ಯಾವುದೇ ಪ್ರಶಸ್ತಿಗಳನ್ನು ತಗೊಳ್ಳದೆ ನಾನು ದೂರ ಹೊಡೆದಿದ್ದೆ ಆದರೆ ಒಂದ್ ಕಡೆ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತೊಂದು ಕಡೆ ನನ್ನ ಪ್ರೀತಿಯ ಕವಿ ಬಹುಶಃ ಆ ಕವಿಯನ್ನ ದರ್ಶನ ಮಾಡಿಸೋರು ಯಾರಪ್ಪ ಅಂದ್ರೆ ನಮ್ಮ ದೊಡ್ಡರಂಗೆ ನಾನು ಕುವೆಂಪು ಅವ್ರನ್ನ ಬಾರಿ ಹತ್ತಿರದಿಂದ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟವ್ರು ಒಬ್ರು ದೇಜಗೋ ಮತ್ತೊಬ್ರು ದೊಡ್ಡ ಹಾಗಾಗಿ ಅವ್ರಿದ್ರಿಗೂ ನಾನು ವಿಶೇಷವಾಗಿ ನಮನಗಳನ್ನು ಸಲ್ಲಿಸ್ತೀನಿ ಇಂಥದೊಂದು ಕಾರ್ಯಕ್ರಮದ ದಿವ್ಯ ಸಾನಿಧ್ಯ ವಹಿಸಿರುವಂತಹ ಪರಮ ಪೂಜ್ಯ ಸದ್ಗುರು ಶ್ರೀ ಶ್ರೀ ಶಿವನಂದ ಶಿವಯೋಗಿ ಮಹಾಸ್ವಾಮೀಜಿ ಅವರು ನಮ್ಮನ್ನ ಬಾರಿ ಬಾಲ್ಯದಿಂದ ಕಂಡವರು ನಮ್ಮ ತಂದೆ ನಿರಂತರವಾಗಿ ಆ ಮಠದ ಸಂಪರ್ಕದಲ್ಲಿ ಇದ್ದಂಥವರು ಅದರಲ್ಲೂ ಸಹ ಬಹುಶಃ ಇಡೀ ದೇಶದಲ್ಲಿ ಈ ಮಠದ ಪರಿಚಯ ಇಲ್ಲ ಅಂತ ಹೇಳಂಗಿಲ್ಲ ಇಂದಿರಾ ಗಾಂಧಿ ಅಂತವರು ಆ ಮಠಕ್ಕೆ ಬಂದಂತ ಇತಿಹಾಸ ಇದೆ ಇವತ್ತೇನಾದ್ರೂ ಅಸ್ತ ಕಾಂಗ್ರೆಸ್ ಅಸ್ತ ಚಿಹ್ನೆ ಏನಾದ್ರೂ ಇಟ್ಕೊಂಡಿದ್ರೆ ಅದಕ್ಕೆ ಮಾರ್ಗದರ್ಶನವನ್ನು ಕೊಟ್ಟಂತವರು ಕೋಡಿ ಮಠದ ನಮ್ಮ ಸ್ವಾಮೀಜಿ ಹಾಗಾಗಿ ಅಂತ ಪೂಜ್ಯರು ಒಂದು ಕಡೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಮತ್ತೊಬ್ರು ಕನ್ನಡದ ಜಗದ್ಗುರು ಒಬ್ಬ ಹೋರಾಟಗಾರರಿಗಿಂತಲೂ ಹೆಚ್ಚು ಕನ್ನಡದ ಕಿಚ್ಚು ಅಭಿಮಾನ ಇದ್ರೆ ಅದು ನಮ್ಮ ಹುಕ್ಕೇರಿಯ ಶ್ರೀಗಳು ನಾನು ಬೆಳಗಾವಿ ಒಂದು ದೊಡ್ಡ ಸಮಾವೇಶ ಮಾಡಿದೆ ಬಾರಿ ದೊಡ್ಡ ಸಮಾವೇಶ ಬಹುಶಃ ಯಾವ ರಾಜಕಾರಣಿಗಳು ವೇದಿಕೆಗೆ ಹತ್ತಲಿಲ್ಲ ಬರಲಿಲ್ಲ ಅಲ್ಲಿ ಎಂಇಎಸ್ ಎದುರುಕೊಂಡು ಯಾರೂ ಆ ವೇದಿಕೆಯನ್ನು ಹಂಚಿಕೊಳ್ಳಿಲ್ಲ ಸುಮಾರು ನಲವತ್ತು ಐವತ್ತು ಸಾವಿರ ಜನ ಆ ಬೆಳಗಾವಿಯ ಗಡಿ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದರು ಅವತ್ತು ನನ್ನ ಜೊತೆಯಲ್ಲಿ ನಿಂತವರು ಯಾರಪ್ಪ ಅಂದ್ರೆ ನಮ್ಮ ಹುಕ್ಕೇರಿಯ ಶ್ರೀಗಳು ನಾನಿದ್ದೀನಿ ಈ ಕಾರ್ಯಕ್ರಮವನ್ನು ನೀನು ಮಾಡುವಂತೆ ಹೇಳಿದವರು ಆಶೀರ್ವಾದ ಮಾಡುವುದು ನಮ್ಮ ಹುಕ್ಕೇರಿಯ ಶ್ರೀಗಳು ಅಂತ ಪರಮ ಪೂಜ್ಯ ಸ್ವಾಮೀಜಿಗಳ ಪಾದ ಚಲನಗಳಲ್ಲಿ ಶರಣು ಶರಣಾರ್ಥಿಯಲ್ಲಿ ಹೇಳ್ತಾರೆ ಕಾರ್ಯಕ್ರಮದ ದಿವ್ಯ ಅಧ್ಯಕ್ಷತೆಯನ್ನು ವಹಿಸಿರುವಂತ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಬಹುಶಃ ಅನೇಕ ಅವರು ಟೀಕೆ ಮಾಡ್ತಾರೆ ಬೇರೆ ಬೇರೆ ಕಾರಣಕ್ಕೆ ಸಹಿಸ್ಕೊಳ್ಳಿಕ್ ಆಗದೆ ಅವರ ಅಭಿವೃದ್ಧಿಯ ಚಿಂತನೆ ಇರಬಹುದು ಅವ್ರು ತಗೊಂಡಂತ ವಿಶೇಷವಾದಂತ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾಳಜಿಯ ಸೈಕ್ಷಿಕ್ ಹಾಗೂ ಟೀಕೆ ಮಾಡ್ತಾರೆ ಪುಟ್ಟಪ್ಪನವರು ಒಂದು ಮಾತು ಹೇಳ್ತಾರೆ ಟೀಕೆಗಳು ಸಾಯ್ತಾವೆ ಕೆಲಸಗಳು ಉಳಿತಾವೆ ಅಂತ ಹೇಳಿ ಹಾಗಾಗಿ ಅದಕ್ಕೆ ಯಾವುದಕ್ಕೂ ಹಂಜದೆ ಹೊರಕದೆ ನಾನು ಮನೆ ಸಾಹಿತ್ಯ ಪರಿಷತ್ ನೋಡಬೇಕು ಬಾರಿ ದಿವಸ ಆಗಿತ್ತಲ್ಲ ಅಂತ ಬಂದಾಗ ಎಲ್ಲವನ್ನ ನೋಡ್ಕೊಂಡು ಬರುವಾಗ ಸಾಹಿತ್ಯ ಪರಿಷತ್ತು ಯಾವುದೇ ಸರ್ಕಾರದ ಸಂಸ್ಥೆಗೆ ಕಡಿಮೆ ಇಲ್ಲ ಅನಿಸುತ್ತೆ ಅಷ್ಟು ಅಚ್ಚಕಟ್ಟು ಅಷ್ಟು ಸುಸ್ತು ಅಷ್ಟು ಕ್ಲೀನು ಅಷ್ಟು ವ್ಯವಸ್ಥೆ ಅದು ನೋಡಿ ನನಗೆ ಬಾರಿ ಖುಷಿ ಆಯ್ತು ನನಗೆ ಅನಿಸಿದ್ದೆನಪ್ಪ ಅಂದ್ರೆ ಆ ಸಂದರ್ಭಕ್ಕೆ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆಯ ಕಚೇರಿಯನ್ನ ನಾನು ಇನ್ಮೇಲೆ ಹೀಗೆ ಕಟ್ಟಬೇಕು ಅಂತ ಅನಿಸ್ತು ಅದಕ್ಕಾಗಿ ನಾನು ಮಾನ್ಯ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿರುವಂತ ಡಿ ಕೆ ಶಿವಕುಮಾರ್ ಅವರಿಗೆ ಮನವಿ ಮಾಡಿಕೊಂಡೆ ನನಗೆ ಸದ್ಯದಲ್ಲೇ ತಾವು ನಿಮ್ಮ ಬಿ ಡಿ ಎಂದ ನನಗೊಂದು ಜಾನವನ್ನ ಕೊಡಬೇಕು ಅಂತ ಹೇಳಿ ಅವ್ರನ್ನ ಕೇಳಿಕೊಂಡೆ ನಾನು ಅಲ್ಲಿವರೆಗೂ ಕೇಳಿರಲಿಲ್ಲ ಇಲ್ಲಿಯವರೆಗೂ ಇಲ್ಲಿ ಬಂದು ಈ ಸಾಹಿತ್ಯ ಪರಿಷದ ಪರಿಷತ್ತಿನ ವಾತಾವರಣವನ್ನು ನೋಡಿದ್ರ ಮೇಲೆ ಶಿವಕುಮಾರ್ ಹತ್ರ ನಾನು ನೇರವಾಗಿ ಕೇಳಿದೆ ಅವರು ಸಹ ಹೇಳಿದ್ರು ಇಲ್ಲ ನೀನು ಎಲ್ಲಿ ಜಾಗ ಇದೆ ಬಾ ನಾನು ನಿಮಗೆ ಕೊಡ್ತೀನಿ ಅನ್ನೋ ಮಾತು ಹೇಳಿ ಹಾಗಾಗಿ ಅಷ್ಟು ಚೆನ್ನಾಗಿ ಇವತ್ತು ಕನ್ನಡದ ಸಾಹಿತ್ಯ ಪರಿಷತ್ತಿಗೆ ಒಂದು ಹೊಸ ಮೆರಗನ್ನ ಅಂದ ಚಂದವನ ತಂದನ್ನು ತಂದುಕೊಟ್ಟಂತ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರೇ ನನಗೆ ಇಬ್ಬರು ನಾನು ನಮ್ಮ ಯಾವುದೇ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಅವರು ಇಲ್ಲದೇ ಕಾರ್ಯಕ್ರಮ ನಡೆಯದೇ ಇಲ್ಲ ಅದು ಎಲ್ಲಿಯೇ ಇರಲಿ ಯಾವುದೇ ಬೆಳಗಾವಿ ಇರಲಿ ಬೆಂಗಳೂರು ಇರಲಿ ಎಲ್ಲೇ ಇರಲಿ ಈ ವಯಸ್ಸಿನಲ್ಲೂ ಸಹ ಅವರ ಲವ್ ಲವ್ಕೆ ನೋಡ್ಬಿಟ್ರೆ ಅವ್ರಿಗಿಷ್ಟು ಅಂತ ಹೇಳಿ ನೀವು ಅನ್ಕೊಳ್ಳೋದೇ ಇಲ್ಲ ಅಷ್ಟು ಪುಟ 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 ಒಳ್ಳೆ ಸಣ್ಣ ಮಕ್ಕಳು ಓಡಾಡೋ ರೀತಿಯಲ್ಲಿ ಓಡಾಡ್ಕೊಂಡು ನಾ ಇದ್ದೀನಿ ನಿಮ್ಮ ಜೊತೆ ಇಲ್ಲಿ ಅಂತ ಹೇಳಿ ಬರುವಂತ ನಾಡೋಜ ಹಿರಿಯ ಕರ್ನಾಟಕದ ಸಾಹಿತಿಗಳು ಆಗಿರುವಂತ ಸನ್ಮಾನ್ ಸನ್ಮಾನ್ಯ ಡಾಕ್ಟರ್ ಅಂಪ ನಾಗಾಜೇ ಕರ್ನಾಟಕ ರಕ್ಷಣಾ ಅಧ್ಯಯ ಯಾವುದೇ ಇಂಥ ಕಾರ್ಯಕ್ರಮಕ್ಕೆ ಅವರು ಭಾಗಿಯಾಗಿಲ್ಲ ಅಂತ ಹೇಳಿ ಹೇಳೋಕೆ ಇಲ್ಲ ಎಲ್ಲ ಕಾರ್ಯಕ್ರಮದಲ್ಲಿ ಅವರು ಮದುವೆ ಇರ್ತಾರೆ ಅಂತ ಮತ್ತೆ ಭಾರಿ ಹತ್ತಿರದಿಂದ ಹೇಳಿದ್ರಲ್ಲ ಅವರು ಕುವೆಂಪು ಅವರ ಅವರ ಶಿಷ್ಯ ನಾನು ಅಂತ ಹೇಳಿದ್ರಲ್ಲ ಆ ಭಾಗ್ಯ ಯಾರಿಗೆ ಸಿಕ್ಬೇಕು ಅಂತ ಭಾಗ್ಯವನ್ನ ಪಡೆದಂಥವ್ರು ಪುಣ್ಯಾತ್ಮರು ಅಂಪ ನಾಗಾಜೇನವರು ಹಾಗೆ ಬಹುಶಃ ನ್ಯಾಯಾಲಯಗಳಲ್ಲಿ ಕನ್ನಡದಲ್ಲಿ ತೀರ್ಪು ಬಾರಿ ಕಡಿಮೆ ಅಂಥದ್ರಲ್ಲಿ ಕನ್ನಡದಲ್ಲಿ ತೀರ್ಪನ್ನು ಕೊಟ್ಟಂತ ಕನ್ನಡದ ನಾಡು ನುಡಿ ಬಗ್ಗೆ ಅಪಾರವಾದಂಥ ನಂಬಿಕೆಯನ್ನು ಇಟ್ಟುಕೊಂಡಂತ ವಿಶ್ರಾಂತ ಪ್ರಧಾನ ಜಿಲ್ಲಾ ಮತ್ತು ನ್ಯಾಯಾಧೀಶರಾಗಿರುವಂತ ಶಿವನಿಗೆ ನೋಟು ಸಹ ಈ ಕಾರ್ಯಕ್ರಮದಲ್ಲಿ ತುಂಬಾ ಅರ್ಥಪೂರ್ಣವಾದಂತಹ ಮಾತುಗಳು ಹಾಡಿದ್ದಾರೆ ಮತ್ತೆ ನಮ್ಮ ದೊಡ್ರೆಗೆ ರೇಗೌದು ಕರ್ನಾಟಕ ರಕ್ಷಣಾ ವೇದಿಕೆಯ ಹುಟ್ಟಿಗೆ ಅವರು ಒಬ್ರು ಕರ್ನಾಟಕ ರಕ್ಷಣಾ ವೇದಿಕೆ ಪೌರಕರಿಗೆ ಗೊತ್ತಿಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಉದಯ ಆಗ್ಲಿಕ್ಕೆ ಅವರು ಹೋಗ್ರು ಅವತ್ತಿಗೆ ಕರ್ನಾಟಕ ರಕ್ಷಣೆ ವೇದಿಕೆ ಇರಬೇಕು ಅನ್ನುವ ಬಹುದೊಡ್ಡ ಕಲ್ಪನೆಯನ್ನ ಅವರ ಸಾಹಿತ್ಯದ ಮುಖಾಂತರ ಹಾಡುಗಳನ್ನ ಬಂದು ಕೊಟ್ಟಿದ್ರು ಹತ್ತು ಹಾಡುಗಳನ್ನ ಬರೆದ್ಕೊಟ್ಟಿದ್ರು ಆ ಹಾಡುಗಳನ್ನ ಕೇಳ್ತಾ ಇದ್ರೆ ಇವತ್ತಿಗೂ ರೋಮಾಂಚನ ಅನ್ಸುತ್ತೆ ಏನೂ ಬೇಡ ಸಾಕು ಅದನ್ನು ಮತ್ತೆ ಹಾಡು ಕೇಳಿದಾಗ ಇಲ್ಲ ಮತ್ತಿನ್ನೊಂದಷ್ಟು ವರ್ಷ ನಾವು ಹೋರಾಟ ಮಾಡಬೇಕು ಅನ್ನುವ ಮೂಡುತ್ತೆ ಅಂತ ಅದ್ಭುತವಾದಂತಹ ಗೀತೆಗಳನ್ನ ರಚಿಸಿಕೊಟ್ಟಂತವರು ದೊಡ್ಡರೆಗೌದು ಬಾರಿ ಹತ್ತಿರವಾಗಿ ನಮ್ಮ ಜೊತೆಯಲ್ಲಿ ಬಹುಶಃ ಎಲ್ಲಾ ಕಡೆ ಎಲ್ಲೇ ಕರೆದ್ರೂ ಸಹ ಯಾವತ್ತು ನಾನು ಬರಲ್ಲ ಅನ್ನದೇ ಎಲ್ಲ ರಕ್ಷಣಾ ವೇದಿಕೆಯ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಕಾರ್ಯಕ್ರಮಗಳಿಗೆ ಬಂದಂತವ್ರು ದೊಡ್ಡರಿಗೆಗೌರು ಹಾಗಾಗಿ ಅಂತ ಪುಣ್ಯಾತ್ಮರು ಸಹ ಈ ವೇದಿಕೆಯಲ್ಲಿದ್ದಾರೆ ನನಗೆ ಈ ಪ್ರಶಸ್ತಿ ತಗೊಳ್ಳಿಕ್ಕೆ ಆಗಾಗ ಬಾರಿ ಕಾಟ ಕೊಡ್ತಿದ್ದವ್ರು ಯಾರಪ್ಪ ಅಂದ್ರೆ ನಮ್ಮ ರಾಮೇಶ್ ಶೆಟ್ಟಿ ದಿನಕ್ಕೊಂದು ಹತ್ತು ಸರಿ ಫೋನ್ ಮಾಡ್ತಾರೆ ರಾಮೇಶ್ ಶೆಟ್ಟರು ನಾನು ಅವನ್ನೆಲ್ಲರೂ ತೆಗೆದಿ ಕರ್ಕೊಂಡು ಹೋಗ್ತೀನಿ ಮುಜುಗರ ಮಾತಾಡ್ತಾರೆ ಮಾತಾಡ್ತಾರೆ ಅಂದ್ರೆ ಬಹುಶಃ ಯಾಕಪ್ಪ ಇದನ್ನು ಕರ್ಕೊಂಡು ಹೋದೆ ಅನ್ಸ್ಬೇಕು ಅಷ್ಟು ಮಾತಾಡ್ತಾರೆ ಅಷ್ಟು ಪ್ರೀತಿ ಅಭಿಮಾನ ಕಳಕಳಿ ಸೀದಾ ಅಡುಗೆ ಮನೆಗೆ ಹೋಗ್ತಾನೆ ಮನೆಗೆ ಬಂದ್ರೆ ಸೀದಾ ಅಡುಗೆ ಮನೆ ಅವ್ನು ಯಾವಾಗ್ಲೂ ಕೇಳೋದೇನಪ್ಪ ಅಂದ್ರೆ ಫಸ್ಟ್ ನನಗೊಂದು ಒಂದು ಆಮ್ಲೆಟ್ ಹಾಕೊಡಿ ಅಂತ ಅಷ್ಟೊಂದು ಪ್ರೀತಿ ಹಾಗಾಗಿ ಆ ಪ್ರೀತಿ ಕಳಕಳಿ ಇವತ್ತಿನಲ್ಲ ಇಪ್ಪತ್ತೈದು ಮೂವತ್ತು ಅಕ್ಷರವೇಗಿರು ಕಷ್ಟ ಅದಕ್ಕಿಂತ ಮುಂಚೆ ಆ ಪ್ರೀತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಅವ್ರ ಕಣ್ಣು ನನಗೆ ಬಹಳ ವಿಶೇಷವಾದಂಥ ಪ್ರೀತಿ ಹಾಗಾಗಿ ನಮ್ಮ ಗೌರವ ಕಾರ್ಯದರ್ಶಿಗಳಾಗಿರುವಂಥ ಕರ್ನಾಟಕ ರಕ್ಷ್ಮೆ ವೇದಿಕೆಯ ಉಪಾಧ್ಯಕ್ಷರು ಆಗಿರುವಂಥ ರಾಮೀಣ್ ಶೆಟ್ಟರೆ ಸೋದರಿ ದಿನಾಂಕ ಕೊಡ್ತೀರ ಬೇಗ ದಿನಾಂಕ ಕೊಡ್ರಿ ಸರ್ ಕಾರ್ಯಕ್ರಮ ಮಾಡಬಾರಣ ಅಂತ ಹೇಳಿ ತುಂಬಾ ಸರಿ ಫೋನ್ ಮಾಡ್ತಿದ್ದಂತ ಸೋದರಿ ಬಾರಿ ಲವಲೋಕೆಯಿಂದ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಗೌರವ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಹಾಗೆ ನಮ್ಮ ಕೋಶಾಧ್ಯಕ್ಷರಾಗಿರುವಂತ ಪಟೇಲ್ ಪಾಂಡವರು ಬಾರಿ ನನ್ನ ಹಳೆಯ ಮಿತ್ರರು ಆತ್ಮೀಯರು ಅವರು ಸಹ ಸಾಹಿತ್ಯ ಪರಿಷತ್ತಲ್ಲಿ ನಮ್ಮ ನಾಡೋ ನಾಡೋಜ ನಮ್ಮ ಜೋಶಿಯವರಿಗೆ ಪರವಾಗಿ ನಿಂತು ಕೆಲಸ ಮಾಡ್ತಾ ಇದ್ದಾರೆ ಹಾಗಾಗಿ ಅವರೆಲ್ಲರಿಗೂ ಪ್ರೀತಿಯ ಅಭಿಮಾನದಿಂದ ನಾನು ಅಭಿನಂದಿಸಿ ಕುವೆಂಪು ಕನ್ನಡದ ಕಂಪು ಇಂಪು ತಂಪು ನಮ್ಮ ಕುವೆಂಪು ಬಹುಶಃ ನಾನು ಈ ಹೋರಾಟದ ಹಾದಿಯಲ್ಲಿ ಬರಲಿಕ್ಕೆ ಈ ಹೋರಾಟದ ಕ್ಷೇತ್ರದಲ್ಲಿ ಆಯ್ಕೆ ಮಾಡಿಕೊಳ್ಳಲಿಕ್ಕೆ ಪ್ರಮುಖವಾದಂಥ ಕಾರಣ ಏನಪ್ಪ ಅಂದರೆ ಅದು ಕುವೆಂಪು ಅವರ ಪದ್ಯಗಳು ಅವರ ಸಾಹಿತ್ಯ ಮತ್ತೊಂದು ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರಗಳು ಕರ್ನಾಟಕ ರಕ್ಷಣಾ ವೇದಿಕೆಯ ಬಹುದೊಡ್ಡ ಆದರ್ಶವಾಗಿ ಅವರ ಎಲ್ಲ ಸಾಹಿತ್ಯದ ಚಿಂತನೆಗಳನ್ನ ಇಡೀ ನಾಡಿನ ಉದ್ದಗಲಕ್ಕೂ ಸಹ ನಮ್ಮ ಕಾರ್ಯಕರ್ತರಿಗೆ ನಾವು ಎಲ್ಲ ಸಂದರ್ಭದಲ್ಲಿ ಅವರ ವಿಚಾರ ತಾರ ಹಂಚ್ಕೋತೀವಿ ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ ಅದು ಜೋಶಿ ಅವರು ಹೇಳಿದ್ರು ನನ್ನ ಶತ್ರುಗಳಿಗೆ ಕನ್ನಡದ ಶತ್ರುಗಳಿಗೆ ಒಂದು ಮಾತು ಹೇಳ್ತಾ ಇರ್ತೀವಿ ಅದನ್ನು ಜೋಶಿ ಹೇಳಿದ್ರು ಪುಟ್ಟಪ್ಪ ಹೇಳ್ತಾರೆ ಕನ್ನಡದ ನಾಡುಗುಡಿ ವಿಚಾರದಲ್ಲಿ ನಾನು ಯುದ್ಧ ಅಟ್ಟಿ ಅಂಕರ್ ಇದ್ದಾಗೆ ಅಡ್ಡಿ ಬರಬೇಡ್ರಿ ಅಪ್ಪಚ್ಚಿ ಹಾಕುತ್ತೀರಾ ಅಂತ ಹೇಳಿ ಪುಟ್ಟಪ್ಪ ಹೇಳ್ತಾರೆ ಅವರ ಮತ್ತೊಂದು ಮಾತು ನನಗೆ ಬಹಳ ಇಷ್ಟವಾದಂತಹ ಪದ್ಯ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಯಾಕಂದ್ರೆ ಕನ್ನಡ ಜಾತಿ ಕನ್ನಡ ಧರ್ಮ ಕನ್ನಡ ದೇವರು ಅಂತ ಅಂದ್ಕೊಂಡಿರುವಂತ ನನ್ನ ಯಾವಾಗ್ಲೂ ಅನ್ಸೋದೇನಪ್ಪ ಅಂದ್ರೆ ಅವನೊಂದು ಪದ್ಯ ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ ಮತಿ ಹಿಂದ ದುಡಿರ ಈ ಲೋಕ ಹಿತಕ್ಕೆ ಆ ಮತದ ಈ ಮತದ ಹಳೆ ಮತದ ಹೊಸ ಮತದ ಸಾಕಿನ್ನು ಸೇರಿದರೆ ಮನುಜ ಮತಕ್ಕೆ ಓ ಬನ್ನಿ ಸೋದವರೆ ವಿಶ್ವ ಪಥಕ್ಕೆ ಆ ಪದ್ಯ ನನಗ ಅಚ್ಚುಮೆಚ್ಚಿನ ಪದ್ಯ ಹಾಗಾಗಿ ಕನ್ನಡ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತೆ ಅನ್ನೋ ಮಾತು ಗುಡಿ ಚಚ್ಚು ಮಸೀದಿಗಳ ಬಿಟ್ಟು ಹೊರ ಬದ್ದಿ ಬಡತನವ ಬಡಮಟ್ಟ ಕೀಲ ಬನ್ನಿ ಓ ಬನ್ನಿ ಸೋದವರೇ ಬೇಗ ಬನ್ನಿ ವಿಜ್ಞಾನ ದೀವಿಗೆಯ ಇಂದು ಬನ್ನಿ ದೇವರ ಮುಂದೆ ಹತ್ತು ಕರೆದಿದ್ದು ಸಾಕು ಈ ಎಲ್ಲ ರೋಮಾಂಚ ರೋಮಾಂಚನವಾದಂತಹ ಈ ಪದ್ಯದ ನುಡಿಗಳು ಬಹುಶಃ ನನ್ನಂತ ಒಬ್ಬರಿಗೆ ಹೋರಾಟದ ಹಾಗಾಗಿ ಬಹುಶಃ ಈ ಚಳುವಳಿಗಳೇನಿದ್ದಾವೆ ದಲಿತ ಚಳುವಳಿ ರೈತ ಚಳುವಳಿ ಕಮ್ಯುನಿಸ್ಟ್ ಚಳುವಳಿ ಕನ್ನಡ ಚಳುವಳಿ ಈ ಎಲ್ಲ ಚಳವಳಿಗೂ ಆದರ್ಶ ಅಂತ ಯಾರಾದ್ರೂ ಇದ್ರೆ ಈ ದೇಶದಲ್ಲಿ ಅದು ಕುವೆಂಪು ಅಂತ ಹೇಳಿ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ ಕುವೆಂಪು ಅನ್ನ ಎಲ್ಲರೂ ಪ್ರೀತಿ ಪ್ರೀತಿ ಮಾಡುತ್ತಾರೆ ಚಳುವಳಿಗಾರ ಎಲ್ಲಾ ಎಲ್ಲಾ ಚಳುವಳಿಗಾರ ರೈತ ಚಳುವಳಿಗಾರರು ದಲಿತ ಚಳವಳಿಗಾರರು ಕಮ್ಯುನಿಸ್ಟ್ ಮತ್ತೆ ಕನ್ನಡ ಚಳವಳಿಗೆ ಅಂದ್ರೆ ಅದು ಕುವೆಂಪು ಹಾಗಾಗಿ ಅಂತ ಪುಣ್ಯಾತ್ಮಕ ಹೆಸರಿನಲ್ಲಿ ಅಂತ ಮಹಾಕವಿಯ ಹೆಸರಿನಲ್ಲಿ ಇಡೀ ರಾಷ್ಟ್ರ ತಿರುಗಿ ನೋಡಿದಂತ ಕನ್ನಡಕ್ಕೆ ಪ್ರಥಮ ಜ್ಞಾನಪೀಠವನ್ನ ತಂದುಕೊಟ್ಟಂತ ಮಹಾಕವಿಯ ಹೆಸರಿನಲ್ಲಿ ಕೊಟ್ಟಂತ ಪ್ರಶಸ್ತಿ ನಾನು ಇವತ್ತು ನನಗೆ ನನ್ನ ಜೀವನದಲ್ಲಿ ಎಂದಿಗೂ ಮರೆಯಲಾರದಂತ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತ ಪ್ರಶಸ್ತಿಯಾಗಿದೆ ಆ ಪ್ರಶಸ್ತಿಯನ್ನ ನನಗೆ ಜನ್ಮ ಕೊಟ್ಟಂತ ನನ್ನ ತಂದೆ ಮತ್ತು ನನ್ನ ತಾಯಿಗೆ ಆ ಪ್ರಶಸ್ತಿಯನ್ನ ಅರ್ಪಿಸ್ತೇನೆ ಯಾಕೆಂದ್ರೆ ಅವ್ರು ಜನ್ಮ ಕೊಡದೆ ಹೋಗಿದ್ರೆ ನಾನು ಹೀಗೆ ಕೋಟಿ ಕೋಟಿ ಮನಸ್ಸುಗಳ ಹೃದಯವನ್ನ ಗೆಲ್ಲಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಇವತ್ತು ರಾಜ್ಯದ ಯಾವುದೇ ಮೂಲೆಗೆ ಹೋಗ್ಲಿ ಬೀದರಿನ ಕಟ್ಟ ಕಡೆಯ ಕಟ್ಟ ಕಡೆಯ ಹಳ್ಳಿಗೆ ಹೋದ್ರು ಅಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಸಿಗ್ತಾರೆ ಮಾನ್ಯ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳ್ತಾ ಇದ್ರು ನಾನು ಗ್ರಾಮ ವಾಸ್ತವ್ಯಕ್ಕಾಗಿ ನಾನು ಮುಖ್ಯಮಂತ್ರಿ ಆಗಿದ್ದಾಗ ಕಟ್ಟ ಕಡೆಯ ಹಳ್ಳಿಯನ್ನ ಆಯ್ಕೆ ಮಾಡಿಕೊಟ್ಟಿದ್ದೆ ಆಯ್ಕೆ ಮಾಡುವಾಗ ಅಲ್ಲಿ ವಾಸ್ತವ್ಯ ಹೂಡಿದಾಗ ಅಲ್ಲಿ ಕಾಂಗ್ರೆಸ್ನವರಾಗ್ಲಿ ಡಿ ಜೆಡಿಎಸ್ ಕಾರ್ಯಕರ್ತರಾಗ್ಲಿ ಯಾರು ನನ್ನ ಭೇಟಿ ಮಾಡಕ್ಕೆ ಆಗಲಿ ಮನವಿ ಕೊಡ್ಲಿಕ್ಕೆ ಯಾರು ಬದುಕಿಲ್ಲ ಕಾರ್ಯಕರ್ತ ಇರ್ತಿರ್ಲಿಲ್ಲ ಆದ್ರೆ ಅಲ್ಲಿ ಮನವಿ ಕೊಡ್ಲಿಕ್ಕೆ ಕನ್ನಡದ ನಾಡುಗುಡಿ ಪರವಾಗಿ ಬರ್ತಿದ್ದವ್ರು ಯಾರಪ್ಪ ಅಂದ್ರೆ ಅವರು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಇವತ್ತು ರಾಜ್ಯದ ಉದ್ದಗಲಕ್ಕೂ ಉದ್ದಗಲಕ್ಕೂ ಸುಮಾರು ಎಪ್ಪತ್ತು ಲಕ್ಷಕ್ಕೂ ಹೆಚ್ಚು ಈ ನಾಡನ್ನ ಕಾಯುವಂತ ಸೈನಿಕರನ್ನ ನಾಡಿನ ಉದ್ದಗಲಕ್ಕೂ ಕಟ್ಟಿ ಬೆಳೆಸಿ ಅವರಿಗೆ ಕನ್ನಡದ ದೀಕ್ಷೆಯನ್ನ ಕೊಟ್ಟು ನಾಲ್ಗೆ ಸಿಲ್ಸಿ ಬಾಯು ಸಾಕಿರು ಮೂಗಲ್ ಕನ್ನಡ ಪದ ಹಾಡ್ತೀನಿ ಅಂತ ಹೇಳಿ ರಾಜರತ್ನಬ್ರು ಹೇಳ್ತಾರಲ್ಲ ಆಜ್ಞೆ ಮಾಡೋ ಹೈಗಳೆಲ್ಲ ದೇವರೇ ಆಗ್ಲಿ ಎಲ್ಲ ಕನ್ನಡ ಸುದ್ದಿಗೆ ಏನಾದ್ರು ಬಂದ್ರೆ ಮಾನ ಹುಡ್ಸಕ್ಕಿಲ್ಲ ಅನ್ನೋ ಮಾತನ್ನ ಘೋಷವಾಗಿ ಅದು ಸರ್ಕಾರ ಇರ್ಬೋದು ಯಾವುದೇ ವ್ಯಕ್ತಿ ಇರ್ಬೋದು ಎಂತೋರೇ ಇರ್ಬೋದು ಕನ್ನಡದ ವಿಚಾರಕ್ಕೆ ಬಂದಾಗ ಆ ಮಾತನ್ನ ನಾನು ಘಂಟಾ ಘೋಷವಾಗಿ ಹೇಳ್ತೀನಿ ಯಾರಾದ್ರೂ ರಾಜಿ ಆಗಲ್ಲ ನಾನು ಎಸ್ ಎಂ ಕೃಷ್ಣವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಮಾತು ಹೇಳ್ತಾ ಇದ್ದೆ ನನ್ನ ಬಹುತೇಕ ತುಂಬಾ ಎಲ್ಲ ಜೈಲುಗಳಿಗೆ ಕಳಿಸೋರು ಯಾರಪ್ಪ ಅಂದ್ರೆ ಅವತ್ತು ಎಸ್ ಎಂ ಕೃಷ್ಣ ಅವರು ಕಾವೇರಿಯ ವಿಚಾರ ಬೆಂಗಳೂರು ಜೈಲು ಬಳ್ಳಾರಿ ಜೈಲು ಬೆಳಗಾವಿ ಜೈಲು ಎಲ್ಲ ಜೈಲು ತೋರ್ಸಿರು ನಾನು ಕೃಷ್ಣವ್ರು ಕೇಳ್ತಾ ಇದ್ದೆ ಕರ್ನಾಟಕದ ಎಲ್ಲ ಜೈಲು ತೋರಿಸಿರಿ ಅವರೇ ಒಮ್ಮೆ ನಾನು ಅಂಡಮಾನ್ ಜೈಲು ನೋಡಬೇಕು ಅಂತ ಆಸೆ ಇದೆ ಅಲ್ಲಿಗೂ ಕಳಿಸಿ ಅಂತ ಕೇಳ್ತಾ ಇದ್ದೆ ಹಾಗಾಗಿ ನನ್ನ ಕಾರ್ಯಕರ್ತರಾದಲ್ಲಿ ಹೇಳ್ತಾ ಇರ್ತೀನಿ ನೀವೇನ ಇನ್ನೊಂದು ದರೋಡೆ ಮೋಸ ವಂಚನೆ ಮಾಡಿ ಜೈಲಿಗೆ ಹೋಗ್ಬೇಕಾದ್ರೆ ಹಂಚಬೇಕಾಗತ್ತೆ ಒಳಗ್ಬೇಕಾಗತ್ತೆ ಆದ್ರೆ ನಾಡು ನುಡಿ ನೆಲ ಜಲ ನನ್ನ ಭಾಷೆಗಾಗಿ ಹೋರಾಟ ಮಾಡಿ ಜೈಲಿಗೆ ಹೋಗ್ಬೇಕಾದ್ರೆ ನಿಮ್ಗೆ ಯಾವ ಹಂಚಿಕೆ ಬೇಡ ಅದಕ್ಕೆ ಹೇಳ್ತಾ ಇದ್ರು ನೀವು ಒಮ್ಮೆ ಜೈಲಿಗೆ ಹೋಗಿ ಬಂದಾಗ ನೀನ್ ಅನ್ಪೋ ನನ್ಗೆ ಈಗ ಸಿಂಗಲ್ ಸ್ಟಾರ್ ಎರಡ್ ಸರಿ ಜೈಲಿಗೆ ಹೋಗಿ ಬಂದಾಗ ಅನ್ಕೋ ಡಬಲ್ ಸ್ಟಾರ್ ಮೂರು ಸಭೆಗೆ ಬಂದ ನನ್ಕೋ ನಾನು ತ್ರಿಬಲ್ ಸ್ಟಾರ್ ಈ ಕಿಚನ್ನ ನನ್ನ ಕಾರ್ಯಕರ್ತರಿಗೆ ತುಂಬ ಕಾರಣ ಇವತ್ತು ಕರ್ನಾಟಕದಲ್ಲಿ ಕನ್ನಡದ ವಿರುದ್ಧವಾಗಿ ಕರ್ನಾಟಕದ ವಿರುದ್ಧವಾಗಿ ಯಾರಾದ್ರೂ ಮಾತಾಡಬೇಕಾದ್ರೆ ಅವರಿಗೆ ಗುಂಡಿಗೆ ಗಟ್ಟಿಯಾಗಿರ್ಬೇಕು ಯಾಕೆ ಅಂದ್ರೆ ಕರಾವೆ ಕಾರ್ಯಕರ್ತಾರೆ ಅನ್ನೋ ಭಯ ನಾನು ಅನೇಕ ಸಂದರ್ಭದಲ್ಲಿ ಹೇಳ್ತೀನಿ ನಾನು ಪ್ರೀತಿನೂ ಮಾಡ್ತೀನಿ ಬೇಕು ಪ್ರೀತಿನೂ ಬೇಕು ನಮ್ಮ ಊರಿನಲ್ಲಿ ಹಳ್ಳಿಯಿಂದ ಒಂದು ಮಾತಿದೆ ಗಾದೆ ಮಾತಿದೆ ಯಾವ್ಯಾವ ದೇವರಿಗೆ ಯಾವ್ಯಾವ ಪೂಜೆ ಮಾಡಿದ್ರೆ ತೃಪ್ತಿ ಆಗುತ್ತೋ ಆ ಪೂಜೆಗಳನ್ನ ಮಾಡಲೇಬೇಕು ಕೆಲವು ದೇವರುಗಳಿಗೆ ನಾವು ಶಾಂತಿ ರೀತಿಯಿಂದ ಪೂಜೆ ಮಾಡಿದ್ರೆ ಅದು ಇಷ್ಟ ಆಗಲ್ಲ ಅಲ್ಲಿ ಸರಿಯಾಗಿ ಬಲಿಯೇ ಕೊಡಬೇಕು ಹಾಗಾಗಿ ಕರ್ನಾಟಕ ದಕ್ಷಿಣ ರೀತಿ ಅದನ್ನ ಕಂಡುಕೊಂಡಿದೆ ಈಗ ನೋಡಿ ಮೊನ್ನೆ ಒಬ್ಬ ಮರ ಅಂತ ಹೇಳಿ ಹತ್ರ ಒಂದು ಮಾರ್ ಕಟ್ಕೊಂಡ ದೊಡ್ಡ ದೊಡ್ಡವಾದ್ರು ಬೆಂಗಳೂರಿಗೆ ಏನೂ ಹೇಳಲಿಲ್ಲ ನಾವು ನೀನ್ ವ್ಯಾಪಾರ ಮಾಡಬೇಡ ಅಂತ ಹೇಳಲಿಲ್ಲ ಇಲ್ಲ ನಿನ್ನ ಸಂಪಾದನೆ ಮಾಡುದ್ರಲ್ಲಿ ನಮ್ಗೊಂದಷ್ಟು ಶೇರ್ ಕೊಡು ಅಂತ ಕೇಳಲಿಲ್ಲ ಏನಿಲ್ಲ ಕನ್ನಡದ ನಾಮಫಲಕ ಹಾಕಪ್ಪ ಕನ್ನಡ ಬಳಸಿಲ್ವ ಕನ್ನಡ ನಾಮಫಲಕ ಹಾಕು ಅಂತ ಹೇಳ ಅವ್ನು ಕೇಸ್ ಹಾಕಿ ಕೋರ್ಟಿಗೆ ಹೋದ ಕೋರ್ಟ್ ಹೋದ ಹೋಗ್ಲಿ ಅವ್ನು ಇನ್ನೂರು ಕೇಸು ಕೇಸ್ ಇನ್ನೂ ಮೂರು ಕೋರ್ಟ್ ಕಟ್ಟಡಿ ಹಾಕ್ಲಿ ನಾಳೆ ಒಂದು ಉತ್ತರ ಕೊಡ್ತೀನಿ ನಾ ನಾಳೆ ಉತ್ತರ ಕೊಡ್ತೀನಿ ಮಾಲ್ನ ಉಳಿಸೋ ನಾಳೆ ನಿನ್ನ ಮಾಲ್ನ ಅದಕ್ಕೆ ಇವತ್ತು ರಾತ್ರಿ ನಿನ್ನೆ ರಾತ್ರಿ ದೊಡ್ಡ ಫಲಕ ಹಾಕಿದ ನವಫ ಕನ್ನಡದಲ್ಲಿ ಆ ಕುಟ್ಟು ನನಗೆ ವಾಟ್ಸಪ್ ಅಲ್ಲಿ ಆ ಫಲಕವನ್ನ ಕಳಿಸ್ತಾನೆ ಹಾಗ ಹೊಂಡೆ ನಿನ್ನ ನಿನ್ನ ಹೊರಗಿನ ನವ ಫಲಕ ಅಷ್ಟೇ ಅಲ್ಲಪ್ಪ ಒಳಗೆ ಶಾಪ್ ಕುಡಿದವಲ್ಲ ಅಲ್ಲೂ ಕನ್ನಡ ಹಾಕಬೇಕು ಅಲ್ಲೂ ರಾಜ್ಯ ಸರ್ಕಾರದ ಕಾಯಿಲೆ ಹೇಳುತ್ತೆ ಯಾವುದೇ ನಾಮಪತ್ರದಲ್ಲಿ ಶೇಕಡ ಅರವತ್ತು ಕನ್ನಡ ಇರಬೇಕು ಅಂತ ಹೇಳುತ್ತೆ ಆತ್ನೇ ಹೋದ್ರೆ ಇಪ್ಪತ್ತು ಸಾವಿರ ದಂಡ ಮೂರು ತಿಂಗಳು ಜೈಲು ಅಂತ ಹೇಳುತ್ತೆ ಆ ಕಾಯಿಲೆಯನ್ನು ನೀನು ಅಂತ ನಾನು ಅವನಿಗೆ ಹೇಳುವಂಥದ್ದು ಹಾಗಾಗಿ ಸುಮಾರು ನಾಳೆ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರ ಮೂವತ್ತು ಜಿಲ್ಲೆಯಿಂದ ಸಾವಿರಾರು ಸುಮಾರು ಒಂದು ಮೂವತ್ತು ಮೂವತ್ತೈದು ಸಾವಿರ ಕಾರ್ಯಕರ್ತರು ಬೆಂಗಳೂರು ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಬಂದಿದ್ದಾರೆ ಸುಮಾರು ಜನ ಇಲ್ಲಿ ಬಂದು ಹುಡುಕೊಂಡಿದ್ದಾರೆ ಹಾಗಾಗಿ ನಾಳೆ ಎಲ್ಲಿ ಸ್ವಲ್ಪ ಸಂಚಾರಕ್ಕೆ ತೊಂದರೆ ಹಾಕುವುದು ಮಾಧ್ಯಮದ ಗೆಳೆಯರಿಗೆ ಹೇಳ್ತಾ ಇರಲಿ ಸಂಚಾರಕ್ಕೆ ಸಾರ್ವಜನಿಕರಿಗೆ ತೊಂದರೆ ಹಾಕುವುದು ಕ್ಷಮೆ ಇರಲಿ ಕ್ಷಮೆ ಇರಲಿ ಯಾಕೆಂದ್ರೆ ಕನ್ನಡದ ಹಳಿ ಉಳಿವಿನ ಪ್ರಶ್ನೆ ಇದು ನಾವು ಹೋರಾಡಲೇಬೇಕಾಗುತ್ತೆ ಯಾವ ಹೊರ ಡಾಕ್ಟರ್ ರಾಜ್ಕುಮಾರ್ ಅವತ್ತು ಗೋಕಾ ಚಳವಳಿ ಮಾಡಿದ್ರು ಆ ಮಾದರಿಯಲ್ಲಿ ಇವತ್ತು ಕರ್ನಾಟಕ ರಕ್ಷಣಕ್ಕೆ ನಾಡಿನ ಉದ್ದಂಗಕ್ಕೂ ಕನ್ನಡವನ್ನು ಬಳಸಿ ಕನ್ನಡವನ್ನ ಉಳಿಸಿ ಕನ್ನಡವನ್ನ ಮಾತಾಡಿ ಕನ್ನಡದ ಮಕ್ಕಳಿಗೆ ಉದ್ಯೋಗ ಕೊಡಿ ಅನ್ನುವ ಬಹುದೊಡ್ಡ ಚಳವಳಿಯಲ್ಲಿ ಉಂಟಾಗಿದೆ ಅದು ನಾಳೆಯಿಂದ ಬೆಂಗಳೂರಿನಿಂದ ಪ್ರಾರಂಭ ಆಗುತ್ತೆ ಯಾವ ನಾಡಪ್ರಭು ಧರ್ಮಪ್ರಭು ಕೆಂಪೇಗೌಡರು ಕನ್ನಡಿಗಗೋಸ್ಕರ ಈ ನಗರವನ್ನು ಕಟ್ಟಿದ್ರು ಕನ್ನಡದ ಮಕ್ಕಳಿಗೋಸ್ಕರ ಕಟ್ಟಿದ್ರು ಯಾವ ಹುಲು ಕಸ ಇಟ್ಕೊಂಡಿದ್ದಂತ ಸಮುದಾಯಗಳಿದ್ವು ಸಮುದಾಯಗಳಿಗೆ ಅವರಿಗೆ ಅವತ್ತಿನ ಕಾಲಕ್ಕೆ ಅನುದಾನವನ್ನು ಕೊಟ್ಟು ಆ ಸಮುದಾಯಕ್ಕೆ ಒಂದೊಂದು ಪೇಟೆಯನ್ನ ಕಟ್ಟಿ ಅವರಿಗೆ ನೀವು ಇಂತ ಬದುಕನ್ನು ಕಟ್ಕೊಳ್ಳಿ ಹೇಳಿ ಕೆಂಪೇಗೌಡರು ನೂರಾರು ಪೇಟೆಗಳನ್ನ ಕಟ್ಟಿದ್ರು ಹಕ್ಕಿಪೇಟೆ ಕಾಟನ್ ಪೇಟೆ ಪೇಟೆ ಮಾಮೂಲ್ ಪೇಟೆ ಪೇಟೆ ಗುಡ್ಗುರ್ ಪೇಟೆ ಕುಂಚಿಚಿಗುರ್ ಪೇಟೆ ಇಂತ ನೂರಾರು ಪೇಟೆಯನ್ನು ಕಟ್ಟಿರು ಇವತ್ತು ಆ ಪೇಟೆಗಳಲ್ಲೆಲ್ಲ ಯಾರಿದ್ದಾರೆ ಅಂದ್ರೆ ಕನ್ನಡ ಮಾರವಾಡಿಗಳು ಸಿಂಧಿಗಳು ಗುಜರಾತಿಗಳು ಸಾಮ್ರಾಜ್ಯವನ್ನು ಕಟ್ಕೊಂಡಿದ್ದಾರೆ ಸಾಮ್ರಾಜ್ಯವನ್ನ ಕಟ್ಕೊಂಡಿದ್ದಾರೆ ಯಾರು ಕೇಳೋದಿಲ್ಲ ನಮ್ಮ ಬ್ಯಾಂಕ್ ರಾಜಕಾರಣ ಅವರು ರಾಜಕಾರಣ ಕೇಳೋದಿಲ್ಲ ಒಬ್ಬ ಮಾರ್ವಡಿ ಹೇಳ್ತಾನೆ ನಿನ್ನೆ ಮೊನ್ನೆ ಒಂದು ಮಾತು ಹೇಳ್ತಾನೆ ನಾರಾಯಣಗೌಡ್ರೆ ಇಷ್ಟೆಲ್ಲ ಕನ್ನಡ ಕನ್ನಡ ಅಂತ ಇದೀರಲ್ಲ ಬೆಂಗಳೂರಲ್ಲಿ ಎಷ್ಟು ಪರ್ಸೆಂಟ್ ಕನ್ನಡ ಇದಲ್ ತರ್ಟಿ ಪರ್ಸೆಂಟ್ ಬಹುಸಂಖ್ಯಾತರು ನಾವು ಹಿಂದಿ ಮಾತನಾಡುವ ಹಾಗಾಗಿ ನೀವು ಮುಂದೆ ಬೆಂಗಳೂರನ್ನ ಯಾರು ಉಳಿಸ್ಕೊತೀರ ನೋಡ್ತೀವಿ ನಾವು ಜೂನ್ ಹತ್ತನೇ ತಾರೀಕು ರಾಷ್ಟ್ರಪತಿಗಳನ್ನ ಭೇಟಿ ಮಾಡಕ್ ಹೋಗ್ತಾರಂತೆ ಅವರು ಬೆಂಗಳೂರಿನ ಕೇಂದ್ರಾಡಳಿತ ಪ್ರದೇಶ ಮಾಡಿ ಅಂತ ಹೇಳಿ ರಾಷ್ಟ್ರಪತಿಗಳಿಗೆ ಮನವಿ ಕೊಡ್ತಾರಂತೆ ನಾನು ಒಂದು ಮಾತು ಹೇಳ್ತೀನಿ ನೀವು ಮನವಿ ಕೊಟ್ಟು ಮತ್ತೆ ಕರ್ನಾಟಕ ಕಾಲಿಡ್ತೀರ ನಾನು ನೋಡ್ತೀನಿ ನಿಮಗೆ ಅದ್ ಕಾಲಿಡ್ತೀರ ನೋಡ್ತೀನಿ ನಾನು ಸವಾಲಾಗಿ ಸ್ವೀಕರಿಸ್ತೀನಿ ಸವಾಲಾಗಿ ನಾನು ತಗೋತೀನಿ ಹಾಗಾಗಿ ಇಂಥ ಎಲ್ಲ ಇಂಥ ವಿಚಾರಗಳಿಗೆ ಕರ್ನಾಟಕ ರಕ್ಷಣಾ ರೀತಿ ಇವತ್ತು ಗಟ್ಟಿಯಾಗಿ ನಿಂತಿದೆ ಕೋಟಿ ಕೋಟಿ ಜನರ ಆಶೀರ್ವಾದ ಇದೆ ನಾವು ದೇವರ ಪ್ರಾರ್ಥನೆ ಮಾಡ್ತೀನಿ ಇನ್ನೊಂದಷ್ಟು ವರ್ಷ ಒಳ್ಳೆ ಆರೋಗ್ಯ ಕೊಟ್ಕೊಡಪ್ಪ ಭಗವಂತ ಯಾಕೆಂದ್ರೆ ನಮ್ಮ ಹಿಂದೆ ಬರುವಂತ ನಮ್ಮ ಮಕ್ಕಳು ನಮ್ಮ ಪೀಳಿಗೆ ಈ ನಾಡನ್ನ ರಕ್ಷಣೆ ಮಾಡ್ಕೊಳ್ತಾರೆ ಅನ್ನೋ ನಂಬಿಕೆ ಇಲ್ಲ ಅಷ್ಟೊಳಗಡೆ ನನ್ನ ದೇಹದ ಕೊನೆಯ ಹನಿ ರಕ್ತ ಇರೋವರೆಗೂ ಈ ನಾಡಿಗಾಗಿ ಹೋರಾಡ್ತಾ ಸಾಯಬೇಕು ಅನ್ನೋ ತೀರ್ಮಾನ ಮಾಡಿದೆ ಅದಕ್ಕೋಸ್ಕರ ಒಳ್ಳೆ ಆರೋಗ್ಯ ಕೊಡಿ ಅಂತ ಹೇಳಿ ಭಗವಂತನ ಪ್ರಾರ್ಥನೆ ಮಾಡ್ತೀನಿ ಇಂಥ ಎಲ್ಲ ಜಗದ್ಗುರುಗಳ ಆಶೀರ್ವಾದವನ್ನ ಬೇಡ್ತೀನಿ ಇಂಥ ಎಲ್ಲ ಹಿರಿಯರ ಆಶೀರ್ವಾದವನ್ನ ಬೇಡ್ತೀನಿ ಮುಂದೆ ಈ ನಾಡಿಗೆ ನುಡಿಗೆ ನೆಲಕ್ಕೆ ಜಲಕ್ಕೆ ಮಕ್ಕಳ ಕನ್ನಡದ ಮಕ್ಕಳ ಬದುಕಿಗೆ ಧಕ್ಕೆ ಹಾಕುವಂತೆ ಬಲಿಷ್ಠವಾದಂತಹ ಕರ್ನಾಡನ್ನ ಸಮೃದ್ಧವಾದಂತ ಕರ್ನಾಟಕವನ್ನ ಅಖಂಡವಾದ ಕರ್ನಾಟಕವನ್ನ ಯಾವ ತಾರತಮ್ಯ ಇಲ್ಲದೆ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ದಕ್ಷಿಣ ಕನ್ನಡ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ ಹಳೆ ಮೈಸೂರು ಯಾವ ತಾರತಮ್ಯ ಇಲ್ಲದೆ ಅಖಂಡವಾದಂತ ಸಮೃದ್ಧವಾದಂತ ಕರ್ನಾಟಕದ ಕನಸನ್ನ ಕರ್ನಾಟಕ ರಕ್ಷಣೆಗೆ ಕಟ್ಟಿದೆ ಆ ಕನಸು ನೆಲೆಸಾಕ್ಬೇಕಾದ್ರೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀವಿ ಹಾಗೆ ಇವತ್ತು ನನಗೆ ಕುವೆಂಪು ಪ್ರಶಸ್ತಿಯನ್ನು ಕೊಟ್ಟಂತ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂತಹ ನಾಡೋಜ ಜೋಶಿಯವರಿಗೆ ಮಹೇಶ್ ಜೋಶಿ ಅವರಿಗೆ ಅವರೆಲ್ಲ ಸಹಪಾಠಿಗಳಿಗೆ ನಾನು ಕೃತಜ್ಞದ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಇಡೀ ಈ ಪ್ರಶಸ್ತಿ ನನಕೊಟ್ಟ ಪ್ರಶಸ್ತಿ ಅಲ್ಲ ಇಡೀ ಏಳುವರೆ ಕೋಟಿ ಕನ್ನಡಿಗರಿಗೆ ಕೊಟ್ಟಂತ ಪ್ರಶಸ್ತಿ ಅಂತ ಹೇಳಿ ನಾನು ಭಾವಿಸ್ತೀನಿ ಹಾಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜೊತೆಯಲ್ಲಿ ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ ಇನ್ನಷ್ಟು ಶಕ್ತಿಭರಿತವಾಗಿ ಈ ಸಾಹಿತ್ಯ ಪರಿಷತ್ತನ್ನು ಕಟ್ಟೋಣ ಅನ್ನೋ ಮಾತು ಹೇಳಿ ಈ ಕಾರ್ಯಕ್ರಮಕ್ಕೆ ಅನೇಕರು ಬಂದಿದ್ದಾರೆ ಬಹುಶಃ ಕಲವೇ ಕಾರ್ಯಕರ್ತರು ಬಹುತೇಕರೆಲ್ಲ ಆಸೆ ಕೊಟ್ಟಿದ್ದಾರೆ ಹಾಗಾಗಿ ಅವ್ರಿಗೆಲ್ಲರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಬಂದು ಇಷ್ಟೊತ್ತು ಹುಟ್ಟು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದಂತಹ ಎಲ್ಲ ಕನ್ನಡದ ಮನಸ್ಸುಗಳಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ ಎಲ್ಲರಿಗೂ ಶರಣ